ಸ್ನೇಹಿತರೆ ನಮಸ್ಕಾರ, Maahiti yaanaಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಹಿಂದಿನ ಸಂಚಿಕೆಯಲ್ಲಿ ಒಬ್ಬ ಮನುಷ್ಯ ಸತ್ತ ಮೇಲೆ ಏನೇನೆಲ್ಲ ಆಗುತ್ತೆ, ಒಂದು ವೇಳೆ ಆತ ತಾನು ಜೀವಂತ ಇದ್ದಾಗ ಏನಾದ್ರೂ ಪಾಪ ಮಾಡಿದ್ದ ಅಂದ್ರೆ ಅವನಿಗೆ ನರಕ ಯಾತನೆ ಕಟ್ಟಿಟ್ಟ ಬುತ್ತಿ ಅನ್ನೋದು ತಿಳಿತು. ಪಿಂಡದಾನ ಮಾಡದೆ ಹೋದ್ರೆ ಸತ್ತವರು ಪ್ರೇತಾತ್ಮರಾಗಿ ತಿರುಗಾಡ್ತಾ ಉಳಿದು ಬಿಡ್ತಾರೆ ಅನ್ನೋದು ಕೂಡ ಅರ್ಥ ಆಯ್ತು. ಒಬ್ಬ ವ್ಯಕ್ತಿ ಸತ್ತ ತಕ್ಷಣ ಅವನನ್ನ ಯಮದೂತರು ಪಾಶ ಹಾಕಿ ಎಳ್ಕೊಂಡು ಅವನೇನಾದ್ರೂ ಪಾಪಿಯಾಗಿದ್ರೆ ಒಂದೆರಡು ಮೂರು ತಾಸಿನ ಒಳಗೇನೆ ಆ ಒಂದು ನರಕದ ದಾರಿ, ಯಮಯಾತನೆಗಳು, ಅವನು ಅನುಭವಿಸಬೇಕಿರುವ ನರಕ ಯಾತನೆಗಳೆಲ್ಲವುಗಳ ಒಂದು ಸಣ್ಣ ಝಲಕ್ಕನ್ನ ಒಂದು ಸಣ್ಣ ಟೀಸರ್ನಂತೆ ಹಿಂಗೆ ತೋರಿಸ್ಕೊಂಡು ಬರ್ತಾರೆ. ಅದಾದ ನಂತರ ತನ್ನ ಸತ್ತ ದೇಹದ ಅಂತಿಮ ಕ್ರಿಯೆಗಳನ್ನ ಆಗ ತಾನೇ ಟೀಸರ್ ನೋಡ್ಕೊಂಡು ಬಂದಿರುವಂತಹ ಆ ಆತ್ಮ ದೂರದಿಂದನೇ ನೋಡುತ್ತೆ. ಬರೀ ಹೆಬ್ಬೆರಳಿನ ಗಾತ್ರದ ಯಾತನಾ ದೇಹವನ್ನ ಹೊಂದಿರುವ ಸತ್ತ ದೇಹದ ಆತ್ಮ ಮುಂದೆ ಭೂಲೋಕದಲ್ಲಿ ತನ್ನವರಾಗಿದ್ದಂತಹವರು ಮಾಡುವ ಪಿಂಡದಾನದಿಂದ ತನ್ನ ಆ ಹೆಬ್ಬೆರಳು ಗಾತ್ರದ ದೇಹ ಬೆಳೀತಾ ಹೋಗುತ್ತೆ. ಹೀಗೆ ಸತ್ತ ನಂತರ ಮಾಡುವ ಪಿಂಡದಾನದಿಂದಾನೇ ಸತ್ತವರು ಮುಂದೆ ತಮ್ಮ ಕರ್ಮಗಳ ಅನುಸಾರವಾಗಿ, ಪಾಪ ಪುಣ್ಯಗಳ ಅನುಸಾರವಾಗಿ ನರಕ ಇಲ್ಲವೇ ಸ್ವರ್ಗದ ಭೋಗಗಳನ್ನ ಅನುಭವಿಸಲಿಕ್ಕೆ ಅಂತಾನೆ ಮೊಣಕೈ ಗಾತ್ರದ ಒಂದು ದೇಹ ನಿರ್ಮಾಣಗೊಳ್ತದೆ. ಹಾಗಾಗಿ ಸತ್ತವರಿಗಾಗಿ ಪಿಂಡದಾನವನ್ನ ಪ್ರತಿಯೊಬ್ಬರೂ ಮಾಡಲೇಬೇಕು ಅನ್ನೋ ವಿಷಯವನ್ನು ಸಹ ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ಒಬ್ಬ ವ್ಯಕ್ತಿ ಸತ್ತ, ಅವನಿಗೆ ಪಿಂಡದಾನನೂ ಆಯ್ತು, ಅವನ ಕರ್ಮಗಳಿಗೆ ಅನುಸಾರವಾಗಿ ನರಕ ಯಾತನೆ ಅನುಭವಿಸಲಿಕ್ಕೆ ಒಂದು ಯಾತನಾ ದೇಹವೂ ನಿರ್ಮಾಣಗೊಂಡು ಸಿದ್ಧವಾಗಿ ನಿಂತಿದೆ ಅಂತ ಅಂದ್ಕೊಳ್ಳಿ. ಈಗ ಯಮಲೋಕಕ್ಕೆ ಹೋಗಬೇಕು. ಹಾಗಾದರೆ ಆ ಯಮಲೋಕ ಭೂಲೋಕದಿಂದ ಎಷ್ಟು ದೂರ ಇದೆ? ಭೂಲೋಕದಿಂದ ಯಮಲೋಕ ಮಾರ್ಗ ಮಧ್ಯೆ ಬರುವಂತಹ ವೈತರಣಿ ಎಂಬ ನದಿಯ ಗಾತ್ರವನ್ನ ಹೊರತುಪಡಿಸಿ ಸುಮಾರು ಎಂಬತ್ತಾರು ಸಾವಿರ ಯೋಜನಗಳಷ್ಟು ದೂರದಲ್ಲಿದೆ. ಇಲ್ಲಿ ಒಂದು ಯೋಜನ ಅಂದರೆ ಮೂರು ಪಾಯಿಂಟ್ ಐದು ಕಿಲೋಮೀಟರ್ನಿಂದ ಹದಿನೈದು ಕಿಲೋಮೀಟರ್ನಷ್ಟು ದೂರ. ಈ ಮಾರ್ಗದಲ್ಲಿ ಆ ಪ್ರೇತ ಪ್ರತಿನಿತ್ಯ ರಾತ್ರಿ ಹಗಲು ಸೇರಿ ಇನ್ನೂರ ನಲವತ್ತೇಳು ಯೋಜನೆಗಳಷ್ಟು ದೂರವನ್ನ ಕ್ರಮಿಸ್ತಾನೆ. ಮಾರ್ಗ ಮಧ್ಯೆ ಬರುವ ವೈತರಣಿ ಎಂಬ ನದಿ ಹಾಗೂ ಹದಿನಾರು ಪುರಗಳನ್ನ ದಾಟಿ ಮುಂದೆ ಯಮಧರ್ಮರಾಜನ ಭವನವನ್ನ ಪ್ರವೇಶಿಸ್ತಾನೆ. ಅದು ಒಂದು ರೀತಿ ಕೋರ್ಟ್ ಇದ್ದಂಗೆ. ಭೂಲೋಕದಲ್ಲಿ ಒಬ್ಬ ವ್ಯಕ್ತಿ ಮಾಡಿದ ಮೋಸ, ವಂಚನೆ, ಕೊಲೆ, ಸುಲಿಗೆ, ದರೋಡೆ, ಇನ್ನೊಬ್ಬರಿಗೆ ನೋವುಂಟು ಮಾಡಿದ್ದು ಅಷ್ಟೇ ಯಾಕೆ, ಅವನು ಮನಸ್ಸಿನಲ್ಲಿ ಕೂಡ ಯಾರಿಗಾದರೂ ಕೇಡನ್ನ ಬಯಸಿದ್ದೇ ಆಗಿದ್ದಲ್ಲಿ ಅದು ಸಹಿತ ಇಂಚಿಂಚನ್ನು ಅಲ್ಲಿ ವರದಿ ಒಪ್ಪಿಸಲಾಗುತ್ತೆ. ಇದರ ಬಗ್ಗೆ ಮುಂದೆ ಹೇಳ್ತೀನಿ.
ಇವತ್ತಿನ ಈ ಸಂಚಿಕೆಯಲ್ಲಿ ಭೂಲೋಕದಿಂದ ಯಮಲೋಕಕ್ಕೆ ಹೋಗುತ್ತಿರುವ ಆ ಪ್ರೇತ ದಾರಿಯಲ್ಲಿ ಏನೇನೋ ಅನುಭವಿಸುತ್ತೆ, ಆ ಯಮಮಾರ್ಗದಲ್ಲಿ ಯಾವ್ಯಾವೆಲ್ಲ ಯಾತನೆಗಳನ್ನ ಅನುಭವಿಸುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಗರುಡ ದೇವ ವಿಷ್ಣುವನ್ನ ಕೇಳ್ತಾನೆ, ಹೇ ಕೇಶವ, ಯಮಮಾರ್ಗ ಎಷ್ಟು ದುಃಖದಾಯಕವಾಗಿರ್ತದೆ, ಪಾಪಿ ಜನರು ಅಲ್ಲಿ ಯಾವ ಪ್ರಕಾರ ಹೋಗ್ತಾರೆ ಅನ್ನೋದನ್ನ ನನಗೆ ತಿಳಿಸು ಅಂತ ಗರುಡ ಕೇಳ್ತಾನೆ. ಆಗ ವಿಷ್ಣುದೇವ, ಹೇ ಗರುಡ, ಯಮ ಮಾರ್ಗ ಯಾವ ರೀತಿ ಇದೆ ಅಂದ್ರೆ ಅದರ ಬಗ್ಗೆ ಹೇಳಿದರೆ ನೀನು ನನ್ನ ಭಕ್ತನಾಗಿದ್ದರೂ ಸಹ ಅದರ ಬಗ್ಗೆ ಕೇಳಿ ಕಂಪಿಸಿ ಹೋಗ್ತೀಯ. ಅಷ್ಟು ಘನಘೋರ ಹಾಗೂ ಭಯಾನಕವಾಗಿದೆ ಆ ಯಮ ಮಾರ್ಗ. ಅಲ್ಲಿ ಮಾರ್ಗ ಮಧ್ಯ ವಿಶ್ರಾಂತಿ ಪಡೆಯೋಕೆ ಒಂದೇ ಒಂದು ವೃಕ್ಷದ ನೆರಳಿಲ್ಲ. ಜೀವಿಗಳು ತಿಂದು ಬದುಕಲಿಕ್ಕೆ ಒಂದು ಅಗುಳಷ್ಟೂ ಸಹಿತ ಅನ್ನ ಅಲ್ಲಿ ಸಿಗೋಲ್ಲ. ಯಮದೂತರು ಕೊಡೋ ಯಾತನೆಗಳನ್ನ ಅನುಭವಿಸ್ತಾ ಇರೋರಿಗೆ ನೋವಿನಿಂದ ಗಂಟಲು ಒಣಗ್ತಿದೆ ಅಂದರೂ ಸಹಿತ ಕುಡಿಯಲಿಕ್ಕೆ ಒಂದು ತಟ್ಟು ನೀರು ಸಹಿತ ಅಲ್ಲಿ ಸಿಗೋಲ್ಲ. ಅದರ ಬದಲಾಗಿ ಹನ್ನೆರಡು ಸೂರ್ಯರು ಒಟ್ಟಿಗೆ ಧಗಧಗಿಸಿದರೆ ಹೇಗಿರುತ್ತೋ ಅಷ್ಟು ಬಿಸಿಲಿನ ರಣಧಗೆ ಆ ಮಾರ್ಗದ ಮುಖೇನ ಸಾಗುವ ಪಾಪಿಗಳಿಗೆ ತಟ್ಟುತ್ತಿರುತ್ತದೆ. ಆ ಮಾರ್ಗದಲ್ಲಿ ಚಲಿಸುವ ಪಾಪಿ ಜೀವಿಗಳಿಗೆ ಕೆಲವೊಮ್ಮೆ ಮೈ ಕೊರೆಯುವ ಚಳಿ ಆವರಿಸಿದರೆ ಮತ್ತೊಮ್ಮೆ ರಣ ರಣ ಧಗೆ ಸುಡುತ್ತಿರುತ್ತದೆ. ಕಾಲುಗಳಿಗೆ ಮುಳ್ಳುಗಳು ಚುಚ್ಚುತ್ತವೆ, ವಿಷಸರ್ಪಗಳು ಕಚ್ಚುತ್ತವೆ. ಮುಂದೆ ಸಾಗ್ತಾ ಸಾಗ್ತಾ ಹೋದಂತೆ ಸಿಂಹ, ಹುಲಿ, ನಾಯಿಗಳಿಂದ ಆ ಪಾಪಿಯ ಚರ್ಮ ಸುಲಿಯಲ್ಪಟ್ಟು ರಕ್ತ ಎಲ್ಲೆಡೆ ಸುರಿಯುತ್ತಿರುತ್ತೆ. ಅಸಂಖ್ಯ ಚೇಳುಗಳು ಅವನನ್ನ ಕಚ್ಚುತ್ತವೆ. ಆತನು ಕೆಲವೆಡೆ ಬೆಂಕಿಯಿಂದ ಸುಡಲ್ಪಡ್ತಾನೆ. ಇಷ್ಟೆಲ್ಲ ನೋವುಗಳು ಸಾಕಾಗ್ಲಿಲ್ಲ ಅಂತ ಆತ ಮುಂದೆ ಸಾಕ್ತಿದ್ದಂತೆ ಅತಿ ಭಯಂಕರವಾದ ಎರಡು ಸಾವಿರ ಯೋಜನೆಗಳಷ್ಟು ವಿಸ್ತೀರ್ಣವುಳ್ಳ ಅಸಿಪತ್ರವನ ಎಂಬ ನರಕ, ಅಂದರೆ ಖಡ್ಗದಂತೆ ಹರಿತವಾದ ಎಲೆಗಳುಳ್ಳ ಮರಗಳಿಂದ ಕೂಡಿದ ಕಾಡನ್ನ ಆ ಪಾಪಿ ತಲುಪ್ತಾನೆ. ಆ ವನದ ತುಂಬಾ ಅಸಂಖ್ಯ ಕಾಗೆಗಳು, ಗೂಬೆಗಳು, ಸೊಳ್ಳೆಗಳು ಪಾಪಿ ಜೀವಿಯನ್ನ ಕಚ್ಚುತ್ತವೆ. ಅಸಿಪತ್ರ ವನದ ಹರಿತವಾದ ಎಲೆಗಳು ಆ ಜೀವಿಯ ದೇಹವನ್ನ ಛಿನ್ನ ಭಿನ್ನವಾಗಿ ಇರಿಯುತ್ತವೆ. ಆ ಘನಘೋರ ಕಾಡಿನಲ್ಲಿ ಒಂದು ಕಡೆ ಆಳವಾದ ಅಂಧಕಾರದ ಬಾವಿಗೆ ಆ ಜೀವಿ ಬಿದ್ದರೆ ಇನ್ನೊಂದೆಡೆ ಎತ್ತರದ ಪರ್ವತದಿಂದ ಕೆಳಗೆ ಬೀಳ್ತಾನೆ. ಒಂದೆಡೆ ಹರಿತವಾದ ಚೂರಿಗಳ ಮೇಲೆ ನಡೆದರೆ ಇನ್ನೊಂದೆಡೆ ಚೂಪಾದ ಮೊಳೆಗಳ ಹಾಸಿನ ಮೇಲೆ ನಡೆಯುತ್ತಾನೆ. ಒಂದೆಡೆ ಗಾಢವಾದ ಅಂಧಕಾರದಲ್ಲಿ ಬಿದ್ದರೆ ಇನ್ನೊಂದೆಡೆ ಭಯ ಉಂಟು ಮಾಡುವ ಉಗ್ರ ಜಲರಾಶಿಯಲ್ಲಿ ಬೀಳುತ್ತಾನೆ. ಒಂದೆಡೆ ತಣ್ಣಗೆ ಕೊರೆಯುವ ಕೆಸರಿನ ಮಡುವಿನಲ್ಲಿ ಬಿದ್ದರೆ ಇನ್ನೊಂದೆಡೆ ಕುದಿಯುವ ಕೆಸರಿನ ಮಡುವಿನಲ್ಲಿ ಬೀಳ್ತಾನೆ. ಕೆಲವೆಡೆ ಕಾಯ್ದು ಧಗಧಗಿಸುವ ಮರಳಿನಿಂದ ತುಂಬಿದ ದಾರಿ ಇದ್ದರೆ ಇನ್ನೂ ಕೆಲವೆಡೆ ಕೆಂಪಗೆ ಕಾಯ್ದ ತಾಮ್ರಲೋಹದ ಮಾರ್ಗ ಇರುತ್ತದೆ. ಕೆಲವೆಡೆ ಬೆಂಕಿ ಉಂಡೆಗಳ ರಾಶಿ ಇರುವ ಮತ್ತು ಕೆಲವೆಡೆ ಗಾಢವಾದ ಹೊಗೆಯಿಂದ ಕೂಡಿರುವ ಮಾರ್ಗಗಳ ಮುಖೇನ ಆ ಪಾಪಿ ಜೀವಿಯು ಮುನ್ನಡೆಯಬೇಕಾಗುತ್ತದೆ. ಕೆಲವೆಡೆ ಬೆಂಕಿ ಮಳೆಯಾಗುತ್ತದೆ, ಇನ್ನೂ ಕೆಲವೆಡೆ ಮಿಂಚು ಸಿಡಿಯುವುದರೊಡನೆ ಕಲ್ಲಿನ ಮಳೆಯಾಗುತ್ತದೆ. ಕೆಲವೆಡೆ ರಕ್ತದ, ಕೆಲವೆಡೆ ಶಸ್ತ್ರಗಳ ಹಾಗೂ ಇನ್ನೂ ಕೆಲವೆಡೆ ಕುದಿಯುವ ನೀರಿನ ಮಳೆಯಾಗುತ್ತಿರುತ್ತದೆ.
ಭೂಲೋಕದಲ್ಲಿ ಜೀವಿಗಳು ಮಾಡಬಾರದ ಪಾಪ ಕಾರ್ಯಗಳನ್ನ ಮಾಡಿ ಮುಂದೆ ಮರಣ ಹೊಂದಿ ನರಕಕ್ಕೆ ಹೊರಟಾಗ ಅವರಿಗೆ ಈ ಎಲ್ಲ ಯಾತನೆಗಳನ್ನ ಅನುಭವಿಸುವಾಗ ನಾವು ಹಾಗೆ ಮಾಡಬಾರದಿತ್ತಲ್ಲ ಎಂದೆನಿಸೋಕೆ ಶುರುವಾಗುತ್ತೆ. ಆದರೆ ಮಾಡಿದ ಪಾಪಕ್ಕೆ, ಮಾಡಿದ ಕುಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನ ಪ್ರತಿಯೊಬ್ಬರೂ ಅನುಭವಿಸಲೇಬೇಕಾಗುತ್ತದೆ. ವಿಷ್ಣುದೇವ ತನ್ನ ಮಾತುಗಳನ್ನ ಮುಂದುವರಿಸುತ್ತಾ, ಗರುಡ, ಇಷ್ಟೇ ಅಲ್ಲ, ಯಮ ಮಾರ್ಗದಲ್ಲಿ ಸಾಗ್ತಾ ಇರುವ ಆ ಪಾಪಿ ಜೀವಿ ಮುಂದೆ ಭಯಂಕರವಾದ ವೈತರಣಿ ಎಂಬ ಘನಘೋರವಾದ ನದಿಯನ್ನು ದಾಟಬೇಕಾಗುತ್ತದೆ. ಆ ನದಿಯನ್ನ ನೋಡಿದೊಡನೆಯೇ ಪ್ರತಿಯೊಬ್ಬ ಪಾಪಿ ಜೀವಿಗಳು ದುಃಖಿತರಾಗಿ ಬಿಡುತ್ತಾರೆ. ಯಾಕೆಂದರೆ ನೂರು ಯೋಜನ ಅಗಲವಾಗಿರುವ ಆ ನದಿಯ ತುಂಬ ಕೀವು ಮತ್ತು ರಕ್ತ ಪ್ರವಹಿಸುತ್ತಿರುತ್ತದೆ. ಮೂಳೆಗಳ ರಾಶಿಯೇ ಆ ನದಿಯ ದಡದಲ್ಲಿರುತ್ತದೆ. ಮಾಂಸ ಮತ್ತು ರಕ್ತದ ಕೆಸರಿರುವ ವೈತರಣಿ ನದಿ ಪ್ರತಿಯೊಬ್ಬ ಪಾಪಿಗೂ ದುಃಖದಿಂದಲೇ ದಾಟುವಂತದ್ದಾಗಿದೆ. ಅತ್ಯಂತ ಆಳವಾಗಿರುವ ಆ ನದಿಯ ತುಂಬ ಕೂದಲಿನಂತಿರುವ ಪಾಚಿ ಹರಡಿಕೊಂಡಿದೆ. ವಿಶಾಲ ಕಾಯದ ಮೊಸಳೆಗಳು ಹಾಗೂ ಸಹಸ್ರಾರು ಪ್ರಕಾರದ ಪಕ್ಷಿಗಳಿಂದ ಆ ವೈತರಣಿ ನದಿ ಆವೃತವಾಗಿದೆ. ಯಾರೆಲ್ಲ ಪಾಪ ಕಾರ್ಯಗಳನ್ನ ಮಾಡಿ ನರಕದ ದಾರಿಯಲ್ಲಿ ಬರುತ್ತಾರೋ ಅಂತಹ ಪಾಪಿಗಳಿಗೆ ಯಾತನೆ ಕೊಡಬೇಕು ಅಂತಾನೆ ಈ ವೈತರಣಿ ನದಿಯನ್ನ ಈ ರೀತಿಯಾಗಿ ಸೃಷ್ಟಿಸಲಾಗಿದೆ. ಅಲ್ಲಿಗೆ ಬಂದ ಪಾಪಿಗಳನ್ನ ನೋಡಿ ಆ ನದಿಯು ಜ್ವಾಲೆ ಮತ್ತು ಧೂಮದಿಂದ ತುಂಬಿಕೊಂಡು ಕಡಾಯಿಯಲ್ಲಿ ಕುದಿಯುತ್ತಿರುವ ತುಪ್ಪದಂತೆ ಕುದಿಯುತ್ತಾ ಉಕ್ಕತೊಡಗುತ್ತದೆ. ಆ ನದಿಯಲ್ಲಿರುವ ಮೊಸಳೆ, ಏಡಿ, ಆಮೆ, ಕ್ರೂರ ಮೀನು ಹಾಗೂ ಅನ್ಯ ಮಾಂಸಭಕ್ಷಕ ಜಲಚರ ಜೀವಿಗಳು ವೈತರಣಿ ನದಿಯ ಕಡೆ ಬರುತ್ತಿರುವ ಪಾಪಿಗಳಿಗಾಗಿ ಕಾಯ್ದು ಕುಳಿತಿರುತ್ತವೆ. ಆ ಭಯಂಕರ ವೈತರಣಿ ನದಿಯ ಪ್ರವಾಹದಲ್ಲಿ ಬೀಳುವ ಅನೇಕ ಪಾಪಿಗಳು ಹೇ ಅಣ್ಣ, ಹೇ ತಂದೆ, ಹೇ ಮಗನೇ ಎಂದೆಲ್ಲ ಗೋಗರೆಯುತ್ತಾ ರೋಧಿಸುತ್ತಾ ಹಸಿವೆ ಮತ್ತು ಬಾಯಾರಿಕೆಯಿಂದ ವ್ಯಾಕುಲರಾಗಿ ಆ ಪಾಪಿ ಜೀವಿಗಳು ಬೇರೆ ವಿಧಿ ಇಲ್ಲದೇನೆ ನದಿಯಲ್ಲಿನ ಬುರುಗುಯುಕ್ತ ರಕ್ತವನ್ನೇ ಪಾನ ಮಾಡುತ್ತಾರೆ. ಇಂತಹ ತಮ್ಮ ಸ್ಥಿತಿಯಿಂದ ಅತ್ಯಂತ ದುಃಖಿಗಳಾಗಿ ಪಾಪಿ ಜೀವಿಗಳು ಜ್ಞಾನ ಶೂನ್ಯರಾಗಿ ಬಿಡುತ್ತಾರೆ. ಅಸಂಖ್ಯ ಚೇಳುಗಳ ಮತ್ತು ಕಾಳ ಸರ್ಪಗಳಿಂದ ತುಂಬಿರುವ ನದಿಯ ಮಧ್ಯದಲ್ಲಿ ಬಿದ್ದ ಪಾಪಿಗಳನ್ನ ರಕ್ಷಿಸುವವರು ಯಾರೂ ಇರುವುದಿಲ್ಲ. ಅದರ ನೂರಾರು ಸಹಸ್ರಾರು ಸುಳಿಗಳಲ್ಲಿ ಸಿಲುಕಿ ಪಾಪಿಯು ಅದರ ಪಾತಾಳಕ್ಕೆ ಹೊರಟು ಹೋಗುತ್ತಾನೆ. ಕ್ಷಣ ಮಾತ್ರ ನದಿಯ ಪಾತಾಳದಲ್ಲಿದ್ದು ಪುನಃ ಕ್ಷಣ ಮಾತ್ರದಲ್ಲಿ ಮೇಲೆ ಬರುತ್ತಾನೆ. ಪಾಪಿಗಳು ಆ ನದಿಯಲ್ಲಿ ಬೀಳಲೆಂದೇ ವೈತರಣಿ ಎಂಬ ಘನಘೋರ ನದಿಯನ್ನ ನರಕ ದಾರಿಯಲ್ಲಿ ಈ ರೀತಿಯಾಗಿ ನಿರ್ಮಿಸಲಾಗಿದೆ. ಆ ನದಿಯಲ್ಲಿ ಬಿದ್ದ ಪಾಪಿಗಳು ಯಾವಾಗ ಇದರ ಯಾತನೆಗಳು ಮುಗಿದಾವೋ ಎಂಬಂತೆ ಗೋಳಿಡುತ್ತಿರುತ್ತಾರೆ.